ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿಯ ವಿಜ್ಞಾನ ಅಧ್ಯಾಯ 4 ವಸ್ತುಗಳು, ಲೋಹಗಳು ಮತ್ತು ಅಲೋಹಗಳು ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಪಡೆದುಕೊಳ್ಬೋದು. ಅಭ್ಯಾಸಗಳು: ಈ ಕೆಳಗಿನವುಗಳಲ್ಲಿ ಯಾವುದನ್ನು ಬಡಿದು ಹಾಳೆಗಳನ್ನಾಗಿ ಮಾಡಬಹುದು? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಸತು. 2, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಇದೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಸಾಮಾನ್ಯವಾಗಿ ಲೋಹಗಳು ತನ್ಯ ಗುಣ ಹೊಂದಿವೆ. ಪ್ರಶ್ನೆ 3, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಎ ಫಾಸ್ಫರಸ್ ಒಂದು ಡ್ಯಾಶ್ ಅಲೋಹವಾಗಿದೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಫಾಸ್ಫರಸ್ ಒಂದು ಕ್ರಿಯಾಶೀಲ ಅಲೋಹವಾಗಿದೆ. ಬಿ ಲೋಹಗಳು ಡ್ಯಾಶ್ ಮತ್ತು ಶಾಖಗಳ ಡ್ಯಾಶ್ ವಾಹಕಗಳಾಗಿವೆ. ಲೋಹಗಳು ವಿದ್ಯುತ್ ಮತ್ತು ಶಾಖಗಳ ಉತ್ತಮ ವಾಹಕಗಳಾಗಿವೆ. ಸಿ ಕಬ್ಬಿಣವು ತಾಮ್ರಕ್ಕಿಂತ ಡ್ಯಾಶ್ ಕ್ರಿಯಾಶೀಲವಾಗಿದೆ. ಕಬ್ಬಿಣವು ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲವಾಗಿದೆ. ಡಿ ಲೋಹಗಳು ಆಮ್ಲದೊಂದಿಗೆ ವರ್ತಿಸಿ ಬಿಡುಗಡೆ ಮಾಡುವಂಥ ಅನಿಲ ಹೈಡ್ರೋಜನ್. ಲೋಹಗಳು ಆಮ್ಲದೊಂದಿಗೆ ವರ್ತಿಸಿ ಬಿಡುಗಡೆ ಮಾಡುವಂಥ ಅನಿಲ ಯಾವುದಂತಂದ್ರೆ ಹೈಡ್ರೋಜನ್. ಪ್ರಶ್ನೆ 4, ಸರಿ ಇದ್ದರೆ ಸ ಎಂದು, ತಪ್ಪಿದ್ದರೆ ತ ಎಂದು ಗುರುತು ಮಾಡಿ. ಎ ಸಾಮಾನ್ಯವಾಗಿ ಅಲೋಹಗಳು ಆಮ್ಲದೊಂದಿಗೆ ವರ್ತಿಸುತ್ತವೆ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ ತಪ್ಪು. ಸೋಡಿಯಂ ಹೆಚ್ಚು ಕ್ರಿಯಾಶೀಲ ಧಾತುವಾಗಿದೆ. ಸೋಡಿಯಂ ಹೆಚ್ಚು ಕ್ರಿಯಾಶೀಲ ಧಾತುವಾಗಿದೆ, ಸರಿ. ಅದೇ ರೀತಿ ಸಿ ತಾಮ್ರವು ಸತುವಿನ ಸಲ್ಫೇಟ್ ದ್ರಾವಣದಿಂದ ಸತುವನ್ನು ಸ್ಥಾನಪಲ್ಲಟಗೊಳಿಸುತ್ತದೆ. ಇದು ತಪ್ಪು. ಅದೇ ರೀತಿ ಕಲ್ಲಿದ್ದಲನ್ನು ತಂತಿಗಳಾಗಿ ಮಾರ್ಪಡಿಸಬಹುದು. ಇದು ಕೂಡ ತಪ್ಪು. ಕೇವಲ ಸರಿಯಾಗಿರುವಂಥ ಆನ್ಸರ್ ಸೋಡಿಯಂ ಹೆಚ್ಚು ಕ್ರಿಯಾಶೀಲವಾಗಿದೆ. ಪ್ರಶ್ನೆ 5, ಈ ಕೆಳಗಿನ ಕೋಷ್ಟಕದಲ್ಲಿ ಕೆಲವು ಲಕ್ಷಣಗಳನ್ನು ಕೊಡಲಾಗಿದೆ. ಈ ಲಕ್ಷಣಗಳ ಆಧಾರದ ಮೇಲೆ ಲೋಹ ಮತ್ತು ಅಲೋಹಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿರಂದರು. ಇಲ್ಲಿ ಲಕ್ಷಣಗಳ ಒಂದು ಕಡೆ ಕೊಟ್ಟರೆ ಇನ್ನೊಂದು ಕಡೆ ಲೋಹ ಮತ್ತು ಅಲೋಹಗಳ ಕೊಟ್ಟರು. ಮೊದಲೇ ಲಕ್ಷಣ ಗೋಚರತೆ ಕುರಿತು ಲೋಹ ಮತ್ತು ಅಲೋಹಕ್ಕೆ ಯಾವ ರೀತಿ ಐತಂದ್ರೆ, ಗೋಚರತೆ ನೋಡಿದಾಗ ಲೋಹಗಳು ಹೊಳೆಯುತ್ತವೆ, ಅದೇ ರೀತಿ ಅಲೋಹಗಳು ಹೊಳೆಯುವುದಿಲ್ಲ. ಇನ್ನು ಕಠಿಣತೆಯನ್ನು ನೋಡಿದಾಗ ಲೋಹಗಳು ಕಠಿಣವಾಗಿರ್ತವು, ಅದೇ ರೀತಿ ಅಲೋಹಗಳು ಮೃದುವಾಗಿರುತ್ತವೆ. ಲಕ್ಷಣದಲ್ಲಿ ಮೂರನೇದು ಕುಟ್ಟತೆಯನ್ನು ನೋಡಿದಾಗ ಲೋಹಗಳನ್ನು ಬಡಿದು ತೆಳು ಹಾಳೆಯನ್ನಾಗಿಸಬಹುದು, ಅದೇ ರೀತಿ ಅಲೋಹಗಳನ್ನು ಬಡಿದು ತೆಳು ಹಾಳೆಗಳನ್ನಾಗಿಸಲು ಬರುವುದಿಲ್ಲ.
ತನ್ಯತೆಯನ್ನು ನೋಡಿದಾಗ ಲೋಹಗಳಲ್ಲಿ ತನ್ಯತೆಯನ್ನು ನೋಡಿದಾಗ ತಂತಿಗಳನ್ನಾಗಿ ಮಾರ್ಪಡಿಸಬಹುದು. ಅದೇ ರೀತಿ ಅಲೋಹಗಳಲ್ಲಿ ತನ್ಯತೆಯನ್ನು ನೋಡಿದಾಗ ತಂತಿಗಳಾಗಿ ಮಾರ್ಪಡಿಸಲಾಗುವುದಿಲ್ಲ. ಲಕ್ಷಣಗಳಲ್ಲಿ ಉಷ್ಣವಾಹಕತೆಯನ್ನು ನೋಡಿದಾಗ ಲೋಹಗಳು ಉತ್ತಮ ಉಷ್ಣವಾಹಕವಾದರೆ ಅಲೋಹಗಳು ದುರ್ಬಲ ಉಷ್ಣವಾಹಕ. ಅದೇ ರೀತಿ ವಿದ್ಯುತ್ ವಾಹಕತೆಯನ್ನು ನೋಡಿದಾಗ ಲೋಹಗಳು ಉತ್ತಮ ವಿದ್ಯುತ್ ವಾಹಕವಾದರೆ ಅಲೋಹಗಳು ದುರ್ಬಲ ವಿದ್ಯುತ್ ವಾಹಕಗಳಾಗಿವೆ. ಪ್ರಶ್ನೆ 6, ಈ ಕೆಳಗಿನವುಗಳಿಗೆ ಕಾರಣ ಕೊಡಿ. ಎ, ಆಹಾರ ವಸ್ತುಗಳ ಪೊಟ್ಟಣ ಕಟ್ಟಲು ಅಲ್ಯೂಮಿನಿಯಂನ ತೆಳು ಹಾಳೆಯನ್ನು ಬಳಸುವರು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಅಲ್ಯೂಮಿನಿಯಂ ಕುಟ್ಟತೆಯನ್ನು ಹೊಂದಿದ್ದು ತೆಳುವಾದ ಹಾಳೆಯ ರೂಪಕ್ಕೆ ಪಡೆಯಬಹುದಾಗಿದೆ. ಆದ್ದರಿಂದ ಆಹಾರ ವಸ್ತುಗಳು ಪೊಟ್ಟಣ ಕಟ್ಟಲಿಕ್ಕೆ ಅಲ್ಯೂಮಿನಿಯಮನ್ನು ತೆಳು ಹಾಳೆಯನ್ನು ಬಳಸುವರು. ಬಿ, ದ್ರವಗಳನ್ನು ಕಾಸಲು ಬಳಸುವ ಮುಳುಗು ಕಂಬಿಗಳನ್ನು ಲೋಹೀಯ ವಸ್ತುಗಳಿಂದ ಮಾಡಿರುತ್ತಾರೆ. ಸರಿಯಾಗಿರುವಂಥ ಆನ್ಸರ, ಸಾಮಾನ್ಯವಾಗಿ ಲೋಹಗಳು ಶಾಖ ಮತ್ತು ವಿದ್ಯುತ್ನ ಉತ್ತಮ ವಾಹಕಗಳಾಗಿವೆ. ಆದ್ದರಿಂದ ದ್ರವಗಳನ್ನು ಕಾಸಲು ಮುಳುಗು ಕಂಬಿಗಳನ್ನು ಲೋಹೀಯ ವಸ್ತುಗಳಿಂದ ಮಾಡಿರುತ್ತಾರೆ. ಸಿ, ಸತುವನ್ನು ಅದರ ಲವಣದ ದ್ರಾವಣದಿಂದ ತಾಮ್ರವು ಸ್ಥಾನಪಲ್ಲಟಗೊಳಿಸುವುದಿಲ್ಲ. ಇದಕ್ಕೆ ಸರಿಯಾಗಿರುವಂಥ ಉತ್ತರ, ಲೋಹಗಳು ಮತ್ತು ಲವಣದ ದ್ರಾವಣದಿಂದ ಅದಕ್ಕಿಂತ ಕಡಿಮೆ ಕ್ರಿಯಾಶೀಲ ಲೋಹಗಳನ್ನು ಮಾತ್ರ ಸ್ಥಾನಪಲ್ಲಟಗೊಳಿಸ್ತೈತಿ. ಆದರೆ ಸತುವು ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲವಾದ ಲೋಹವಾಗಿದೆ. ಆದ್ದರಿಂದ ಸತುವನ್ನು ಅದರ ಲವಣದ ದ್ರಾವಣದಿಂದ ತಾಮ್ರವು ಸ್ಥಾನಪಲ್ಲಟಗೊಳಿಸುವುದಿಲ್ಲ. ಡಿ, ಸೋಡಿಯಂ ಮತ್ತು ಪೊಟ್ಯಾಸಿಯಂಗಳನ್ನು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಟ್ಟಿರುತ್ತಾರೆ. ಸೋಡಿಯಂ ಮತ್ತು ಪೊಟ್ಯಾಸಿಯಂಗಳನ್ನ ಸೀಮೆಎಣ್ಣೆಯಲ್ಲಿ ಏಕೆ ಸಂಗ್ರಹಿಸಿಟ್ಟಿರ್ತಾರಂದ್ರೆ ಸೋಡಿಯಂ ಮತ್ತು ಪೊಟ್ಯಾಸಿಯಂಗಳು ಹೆಚ್ಚು ಕ್ರಿಯಾಶೀಲ ವಸ್ತುಗಳಾಗಿರ್ತವು. ಸಾಮಾನ್ಯವಾಗಿ ಅವು ಗಾಳಿ ಸಂಪರ್ಕಕ್ಕೆ ಏನಾದರೂ ಬಂದ್ರೆ ತಕ್ಷಣ ಹೊತ್ತಿ ಉರಿತವು. ಆದ್ದರಿಂದ ಸೋಡಿಯಂ ಮತ್ತು ಪೊಟ್ಯಾಸಿಯಂಗಳನ್ನ ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ. ಪ್ರಶ್ನೆ 7, ನಿಂಬೆಹಣ್ಣಿನ ಉಪ್ಪಿನಕಾಯಿಯನ್ನು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಸಂಗ್ರಹಿಸಿಡಬಹುದೇ ವಿವರಿಸಿ ಅಂತಂದರು. ನಿಂಬೆಹಣ್ಣಿನ ಉಪ್ಪಿನಕಾಯಿಯನ್ನು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಸಂಗ್ರಹಿಸಿಡ್ಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಉತ್ತರ ಏನಂತಂದ್ರೆ ಇಲ್ಲ, ನಿಂಬೆಹಣ್ಣಿನ ಉಪ್ಪಿನಕಾಯಿಯನ್ನು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಸಂಗ್ರಹಿಸಿಡಲಾಗುವುದಿಲ್ಲ. ಯಾಕಂತಂದ್ರೆ ನಿಂಬೆಹಣ್ಣಿನ ಉಪ್ಪಿನಕಾಯಿ ಆಮ್ಲವನ್ನು ಹೊಂದಿರ್ತೈತಿ. ಅಲ್ಯೂಮಿನಿಯಂನೊಂದಿಗೆ ವರ್ತಿಸಿದ್ರೆ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತೈತಿ. ಆದ್ದರಿಂದ ಉಪ್ಪಿನಕಾಯಿ ಕೆಡುವಂತೆ ಮಾಡ್ತೈತಿ. ಅದನ್ನು ನಿಂಬೆಹಣ್ಣಿನ ಉಪ್ಪಿನಕಾಯಿಯನ್ನು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಸಂಗ್ರಹಿಸಿಡಲಾಗುವುದಿಲ್ಲ. ಎ ಪಟ್ಟಿಯಲ್ಲಿ ಕೊಟ್ಟಿರುವ ವಸ್ತುಗಳನ್ನು ಬಿ ಪಟ್ಟಿಯಲ್ಲಿ ಕೊಟ್ಟಿರುವ ಅವುಗಳ ಉಪಯೋಗಗಳೊಂದಿಗೆ ಹೊಂದಿಸಿ ಬರೆಯಿರಿ. ಚಿನ್ನವನ್ನು ಆಭರಣಗಳ ತಯಾರಿಕೆಯಲ್ಲಿ, ಕಬ್ಬಿಣವನ್ನು ಯಂತ್ರೋಪಕರಣಗಳ ತಯಾರಿಕೆಯಲ್ಲಿ, ಕಾರ್ಬನನ್ನು ಇಂಧನ ತಯಾರಿಕೆಯಲ್ಲಿ, ತಾಮ್ರ ವಿದ್ಯುತ್ ತಂತಿಗಳು, ಪಾದರಸ ತಾಪಮಾಪಕಗಳು. ಈ ಕೆಳಗಿನ ಸಂದರ್ಭಗಳಲ್ಲಿ ಏನಾಗುತ್ತದೆ? ಎ. ತಾಮ್ರದ ಫಲಕದ ಮೇಲೆ ಸಾರರಿಕ್ತ ಸಲ್ಫೂರಿಕ್ ಆಮ್ಲ ಸುರಿದಾಗ. ತಾಮ್ರದ ಫಲಕದ ಮೇಲೆ ಸಾರರಿಕ್ತ ಸಲ್ಫೂರಿಕ್ ಆಮ್ಲ ಸುರಿದಾಗ ಕಾಪರ್ ಸಲ್ಫೇಟ್ನ ನೀಲಿ ಬಣ್ಣದ ಹರಳುಗಳು ಉಂಟಾಗುವುದರ ಜೊತೆಗೆ ಹೈಡ್ರೋಜನ್ ಅನಿಲವ ಬಿಡುಗಡೆಯಾಗುತ್ತದೆ. ಅದೇ ರೀತಿ ಇಲ್ಲಿ ನೋಡ್ರಿ, ಇಕ್ವೇಷನ್ ಸಮೀಕರಣ ರೂಪದಲ್ಲಿ ಕೊಟ್ಟರು. ತಾಮ್ರ ಪ್ಲಸ್ ಸಲ್ಫೂರಿಕ್ ಆಮ್ಲ, ಇದರಿಂದ ತಾಮ್ರದ ಸಲ್ಫೇಟ್ ಪ್ಲಸ್ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುತ್ತದೆ. ಬಿ. ಕಬ್ಬಿಣದ ಮೊಳೆಗಳನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇಟ್ಟಾಗ ಈ ಮೇಲಿನ ಕ್ರಿಯೆಗಳ ಪದ ಸಮೀಕರಣ ಬರೆಯಿರಿ. ಕಬ್ಬಿಣದ ಮೊಳೆಗಳನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇಟ್ಟಾಗ ಕಬ್ಬಿಣವು ಹೆಚ್ಚು ಕ್ರಿಯಾಶೀಲವಾದ್ದರಿಂದ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸ್ತೈತಿ. ಈ ಕ್ರಿಯೆಯಲ್ಲಿ ತಾಮ್ರದ ಸಲ್ಫೇಟ್ನ ನೀಲಿ ಬಣ್ಣವು ಕ್ಷೀಣಿಸ್ತೈತಿ ಮತ್ತು ತಾಮ್ರವು ಕಬ್ಬಿಣದ ಮೊಳೆಯ ಮೇಲೆ ಶೇಖರಣೆಯಾಗುತ್ತದೆ. ಇದನ್ನು ಸಮೀಕರಣ ರೂಪದಲ್ಲಿ ಬರೆದಾಗ ಕಬ್ಬಿಣ ಪ್ಲಸ್ ತಾಮ್ರದ ಸಲ್ಫೇಟ, ಕಬ್ಬಿಣದ ಸಲ್ಫೇಟ್ ಪ್ಲಸ್ ತಾಮ್ರ. ಪ್ರಶ್ನೆ 10. ಉರಿಯುತ್ತಿರುವ ಕಲ್ಲಿದ್ದಲಿನ ಚೂರನ್ನು ಸಲೋನಿ ತೆಗೆದುಕೊಂಡಳು ಮತ್ತು ಅದರಿಂದ ಬಿಡುಗಡೆಯಾದ ಅನಿಲವನ್ನು ಪ್ರಣಾಳದಲ್ಲಿ ಸಂಗ್ರಹಿಸಿದಳು. ಎ. ಅನಿಲದ ಸ್ವರೂಪವನ್ನು ಆಕೆ ಹೇಗೆ ಕಂಡುಕೊಳ್ಳುತ್ತಾಳೆ? ಬಿ. ಈ ಪ್ರಕ್ರಿಯೆಯಲ್ಲಿನ ಎಲ್ಲ ಕ್ರಿಯೆಗಳ ಪದ ಸಮೀಕರಣಗಳನ್ನು ಬರೆಯಿರಿ. 1. ಎ. ಅನಿಲವನ್ನು ಸಂಗ್ರಹಿಸಿದ ಪ್ರಣಾಳದಲ್ಲಿ ಸ್ವಲ್ಪ ನೀರನ್ನು ಹಾಕಿ ಪ್ರಣಾಳದ ಬಾಯನ್ನು ಮುಚ್ಚಿ ಚೆನ್ನಾಗಿ ಕಲಕಿದ ನಂತರ ದ್ರಾವಣವನ್ನು ಕೆಂಪು ಮತ್ತು ಲಿಟ್ಮಸ್ನಿಂದ ಪರೀಕ್ಷಿಸಿ ಅದು ಲಿಟ್ಮಸ್ ಅನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸುತ್ತದೆ. ಆದ್ದರಿಂದ ಅನಿಲವು ಆಮ್ಲೀಯವಾಗಿದೆ ಅಂಥೇಳಿ ತಿಳಿದು ಬರ್ತೈತಿ. ಅದೇ ರೀತಿ ಬಿ. ಕಲ್ಲಿದ್ದಲು ಆಮ್ಲಜನಕದೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡನ್ನ ಬಿಡುಗಡೆ ಮಾಡುತ್ತದೆ. ಕಲ್ಲಿದ್ದಲು ಬಂದ ಕಾರ್ಬನ್ ಪ್ಲಸ್ ಆಮ್ಲಜನಕ ಕಾರ್ಬನ್ ಡೈಆಕ್ಸೈಡ್, ಅದರೊಂದಿಗೆ ಹೈಡ್ರೋಜನ್ ಬಿಡುಗಡೆ ಆಗ್ತೈತಿ. ಕಾರ್ಬನ್ ಡೈಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿ ಕಾರ್ಬನಿಕ್ ಆಮ್ಲವನ್ನು ಉತ್ಪತ್ತಿ ಮಾಡ್ತದೆ. ಇದನ್ನು ಸಮೀಕರಣ ರೂಪದಲ್ಲಿ ಬರೆದಾಗ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು ಕಾರ್ಬನಿಕ್ ಆಮ್ಲ. ಪ್ರಶ್ನೆ 11. ಒಂದು ದಿನ ರೀಟಾ ತನ್ನ ತಾಯಿಯ ಜೊತೆ ಆಭರಣದ ಅಂಗಡಿಗೆ ಹೋದಳು. ಅವಳ ತಾಯಿಯು ಅಕ್ಕಸಾಲಿಗನಿಗೆ ಹಳೆಯ ಚಿನ್ನದ ಆಭರಣಗಳನ್ನು ಪಾಲಿಶ್ ಮಾಡಲು ಕೊಡುತ್ತಾರೆ. ಮರುದಿನ ಆಭರಣಗಳನ್ನು ಅಕ್ಕಸಾಲಿಗನಿಂದ ಮರಳಿ ಪಡೆಯುತ್ತಾರೆ. ಆಭರಣಗಳ ತೂಕ ಸ್ವಲ್ಪ ಕಡಿಮೆ ಇದ್ದುದನ್ನು ಕಂಡುಕೊಳ್ಳುತ್ತಾರೆ. ಆಭರಣಗಳ ತೂಕ ಕಡಿಮೆಯಾಗಲು ಕಾರಣವೆಂದು ಏನೆಂದು ನೀವು ಹೇಳಬಲ್ಲಿರಾ? ಇದಕ್ಕೆ ಸರಿಯಾಗಿರುವಂಥ ಉತ್ತರ ಏನಂತಂದ್ರೆ, ಚಿನ್ನದ ಆಭರಣಗಳನ್ನ ಪಾಲಿಶ್ ಮಾಡಲು ಅದನ್ನು ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲಗಳ ಮಿಶ್ರಣಕ್ಕೆ ಏನಂತ ಹೇಳಿ ಕರಿತಾರೆ ಅಂದ್ರೆ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲಗಳ ಮಿಶ್ರಣಕ್ಕೆ ಅಕ್ವಾರೀಜಿಯಾ ಅಂತ ಹೇಳಿ ಕರಿತಾರೆ. ಆ ಚಿನ್ನದ ಆಭರಣಗಳನ್ನ ಈ ಅಕ್ವಾರೀಜಿಯಾದಲ್ಲಿ ಅದ್ದಲಾತತಿ. ಇದರಿಂದಾಗಿ ಆಭರಣದ ಹೊರಪದರ ಏನಾಗಿರ್ತೈತಿ ಅಂದರೆ ಕರಗಿ ಹೊಳೆಯುತ್ತಿರುವ ಒಳಗಿನ ಪದರವು ಕಾಣತೊಡಗುತ್ತದೆ. ಆಭರಣದ ಹೊರ ಪದರದ ಕರಗುವಿಕೆಯು ತೂಕದ ಇಳಿಕೆಗೆ ಕಾರಣವಾಗಿರುತ್ತದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದಾಗಿತ್ತು 8ನೇ ತರಗತಿಯ ಅಧ್ಯಾಯ 4 ಲೋಹಗಳು ಮತ್ತು ಅಲೋಹಗಳು. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.